ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ಮತ್ತೊಂದು ಹೊಸ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಜೀವ ಎಂದರೇನು? ಇದು ಹೇಗೆ ಹುಟ್ಟಿಕೊಂಡಿತು? ಇದೆಲ್ಲದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಬಹಳ ಕಾಲದಿಂದಲೂ ಉತ್ತರ ಸಿಗದಿರುವ ಒಂದು ದೊಡ್ಡ ಪ್ರಶ್ನೆಯಾಗಿದೆ ಮತ್ತು ಮಾನವ ಎದುರಿಸುತ್ತಿರುವ ನಿಗೂಢ ರಹಸ್ಯ ಕೂಡ ಹೌದು. ಈ ಜೀವ ಎಂದರೇನೆಂಬುದು ಯಾರಿಗೂ ತಿಳಿಯದು. ವಿಜ್ಞಾನಿಗಳ ಪ್ರಬಲ ನಂಬಿಕೆಯ ಪ್ರಕಾರ ಎಲ್ಲ ಸಜೀವ ವಸ್ತುಗಳು ಜೀವದ್ರವ್ಯ ಅಂದರೆ ಪ್ರೋಟೋಪ್ಲಾಸ್ಮಾದಿಂದ ವಸ್ತುವಿನಿಂದ ಕೂಡಿದೆ. ಈ ಜೀವದ್ರವ್ಯವನ್ನು ರಾಸಾಯನಿಕ ಸೂತ್ರಗಳ ಆಧಾರದ ಮೇಲೆ ತಯಾರಿಸಬಹುದು ಅಥವಾ ಹಲವಾರು ಮೂಲ ವಸ್ತುಗಳನ್ನು ಮತ್ತು ಸಂಯುಕ್ತ ವಸ್ತುಗಳ ಪರಮಾಣುಗಳನ್ನು ಗುಂಪು ಮಾಡಿ ಜೀವದ್ರವ್ಯವನ್ನು ಪಡೆಯಬಹುದು. ಈ ರೀತಿಯಾಗಿ ವಿಜ್ಞಾನಿಗಳು ವಿವರಿಸುತ್ತಾರೆ. ಮಾನವನು ತನ್ನ ಸುತ್ತಮುತ್ತಲಿನ ಜೀವಿಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿ ಅವುಗಳ ನಡುವಿನ ಸದೃಶ ಅಂಶಗಳನ್ನು ಗುರುತಿಸಬೇಕು. ಅವು ಯಾವುದೇ ಆಕಾರ ಮತ್ತು ಗಾತ್ರದ್ದಾಗಿರಲಿ ಅದನ್ನು ಪರಿಶೀಲಿಸಬೇಕು. ಆಗ ಮಾತ್ರವೇ ಈ ಸದೃಶ ಅಂಶಗಳ ಜೀವಕ್ಕೆ ಕಾರಣವಾಗಿದೆ ಎಂದು ಹೇಳಬಹುದು. ಮೊದಲು ಈ ಗುಣಗಳೇನೆಂದು ನೋಡೋಣ. ಎಲ್ಲ ಸಜೀವ ವಸ್ತುಗಳು ಒಂದು ನಿರ್ದಿಷ್ಟವಾದ ಆಕಾರದಲ್ಲಿ ಮತ್ತು ಗಾತ್ರಕ್ಕೆ ಬೆಳೆಯಬೇಕು. ಒಂದು ಬೆಕ್ಕಿನ ಮರಿ ಬೆಕ್ಕಾಗುತ್ತದೆ. ಅಕರ್ನ ಬಕ್ ಮರವಾಗಿ ಬೆಳೆಯುತ್ತದೆ. ಹಲವು ಸಜೀವ ವಸ್ತುಗಳು ಸಂಪೂರ್ಣವಾಗಿ ಬೆಳೆಯಲು ಕಡಿಮೆ ಕಾಲ ತೆಗೆದುಕೊಳ್ಳುತ್ತದೆ ಮತ್ತು ಕೆಲವು ದೀರ್ಘಕಾಲ ಕೂಡ ತೆಗೆದುಕೊಳ್ಳುತ್ತದೆ. ರೆಡ್ ವುಡ್ ಮರ ಸಂಪೂರ್ಣವಾಗಿ ಬೆಳೆಯಲು ಸುಮಾರು ಒಂದು ಸಾವಿರ ವರ್ಷ ತೆಗೆದುಕೊಳ್ಳುತ್ತದೆ. ವಾಸ್ತವವಾಗಿ ಎಲ್ಲ ಸಜೀವ ವಸ್ತುಗಳು ನಿಧಾನವಾಗಿ ಆಗಲಿ ಅಥವಾ ಬೇಗ ಆಗಲಿ ಬೆಳೆಯುತ್ತವೆ. ಎಲ್ಲ ಸಜೀವ ವಸ್ತುಗಳಿಗೂ ತಮ್ಮ ದೇಹದ ಹಲವು ಭಾಗಗಳನ್ನು ಬದಲಿಸಿಕೊಳ್ಳುವ ಮತ್ತು ಸರಿಪಡಿಸಿಕೊಳ್ಳುವ ಸಾಮರ್ಥ್ಯವಿದೆ. ಉದಾಹರಣೆಗೆ ಸಮುದ್ರದ ನಳ್ಳಿಯು ತನ್ನ ಉಗುರುಗಳನ್ನು ಬೆಳೆಸಿಕೊಳ್ಳುತ್ತದೆ. ಮಾನವರಲ್ಲಿ ಹೊಸ ಚರ್ಮ ಮೂಳೆ ಬೆಳೆಯುತ್ತದೆ ಮತ್ತು ಗಿಡಗಳಿಗೆ ಹೊಸ ಎಲೆ ಬರುತ್ತದೆ. ಸಜೀವ ವಸ್ತುಗಳ ಮತ್ತೊಂದು ವಿಶೇಷವೇನೆಂದರೆ ಅವುಗಳ ಪುನರುತ್ಪಾದನಾ ಶಕ್ತಿ. ಈ ಸ್ವಾಭಾವಿಕ ಕ್ರಿಯೆ ಇಲ್ಲದೇ ಇದ್ದ ಪಕ್ಷದಲ್ಲಿ ಈ ಸಜೀವ ವಸ್ತುಗಳು ಇಲ್ಲದಂತೆ ಕಣ್ಮರೆಯಾಗಿ ಬಿಡುತ್ತಿದ್ದವು. ಏಕೆಂದರೆ ವಯಸ್ಸಾದ ನಂತರ ಎಲ್ಲ ಸಜೀವ ವಸ್ತುಗಳು ಸಾಯುತ್ತವೆ. ಗಿಡಗಳು, ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿಕೀಟಗಳು, ಮೀನು ಎಲ್ಲ ಸಜೀವ ವಸ್ತುಗಳು ಪುನರುತ್ಪಾದನೆ ಮಾಡುತ್ತವೆ. ಎಲ್ಲ ಸಜೀವ ವಸ್ತುಗಳು ತಮ್ಮ ಸುತ್ತಮುತ್ತಲಿನ ವಾತಾವರಣಕ್ಕೆ ಹೊಂದಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿವೆ. ಮಾನವ ಬುದ್ಧಿಶಕ್ತಿಯಿಂದ ಇತರ ಪ್ರಾಣಿಗಳಿಗಿಂತ ಚೆನ್ನಾಗಿ ಹೊಂದಿಕೊಳ್ಳಬಲ್ಲನು. ಸಸ್ಯಗಳು ಕೂಡ ಹಲವು ಮಿತಿಗಳೊಂದಿಗೆ ಹೊಂದಿಕೊಳ್ಳುತ್ತವೆ. ಆಶ್ಚರ್ಯವೇನೆಂದರೆ ಸಜೀವ ವಸ್ತುಗಳು ಕೂಡ ಪ್ರಚೋದನೆಗೆ ಪ್ರತಿಕ್ರಿಯಿಸುತ್ತವೆ. ಆಹಾರದ ವಾಸನೆ ಬಂದರೆ ನಾವು ಅದಕ್ಕೆ ಪ್ರತಿಕ್ರಿಯಿಸುತ್ತವೆ. ಹಾಗೆ ಹೂವು ಸೂರ್ಯನ ಬೆಳಕಿನತ್ತ ಮುಖ ತಿರುಗಿಸುತ್ತದೆ. ಜೀವ ಎನ್ನುವುದಕ್ಕೆ ಇಲ್ಲಿ ಸಂಪೂರ್ಣ ಮಾಹಿತಿ ದೊರೆಯಲ್ಲ. ಆದರೂ ಕೂಡ ವಸ್ತು ಸಜೀವ ಎನಿಸಿಕೊಳ್ಳಬೇಕಾದರೆ ಇರಬೇಕಾದ ಕೆಲವು ಅಂಶಗಳನ್ನು ತಿಳಿಯೋಣ. ಜೀವ ಎನ್ನುವುದು ಕೋಟಿಗಟ್ಟಲೆ ವರ್ಷಗಳ ಹಿಂದೆ ಅಜೀವ ವಸ್ತುಗಳಿಂದ ಉದ್ಭವವಾಯಿತು ಎಂಬ ವಾದವಿದೆ. ಜೀವ ಮತ್ತು ಅಜೀವ ವಸ್ತುಗಳ ಮೂಲ ರಚನೆ ಕೂಡ ಒಂದೇ ಅಂಶದಿಂದ ಆಗಿದೆ.
ಎರಡರಲ್ಲೂ ಪರಮಾಣು ಅಣುಗಳ ರಚನೆ ಒಂದೇ ಬಗೆಯದು. ಪ್ರೋಟಾನ್, ನ್ಯೂಟ್ರಾನ್ ಮೊದಲಾದ ಮೂಲಕಣಗಳು ಎರಡರಲ್ಲೂ ಕೂಡ ಕಂಡುಬರುತ್ತದೆ. ಎರಡರಲ್ಲೂ ಇಂಗಾಲ, ಸಾರಜನಕ, ಆಮ್ಲಜನಕ, ರಂಜಕ ಮುಂತಾದ ಮೂಲ ವಸ್ತುಗಳು ಕಂಡುಬರುತ್ತದೆ. ಆದರೆ ಅಜೀವ ಏನೂ ಮಾಡದು. ಆದರೆ ಜೀವ ವಸ್ತುಗಳು ಏನೆಲ್ಲ ಮಾಡುತ್ತವೆ? ಜೀವಿಗಳಲ್ಲಿ ಕೋಶಗಳಿವೆ, ಜೀವದ್ರವ್ಯ. ಜೀವಿಗಳಿಗೆ ಈ ದ್ರವ್ಯವೇ ಮೂಲಾಧಾರ. ಜೀವಿ ತನ್ನ ಸುತ್ತಮುತ್ತಲಿನ ಪರಿಸ್ಥಿತಿಗೆ ಹೊಂದಿಕೊಳ್ಳಬಲ್ಲದು. ಆದರೆ ಅಜೀವ ವಸ್ತುಗಳು ಹಾಗೆ ಹೊಂದಿಕೊಳ್ಳಲಾರವು. ಬೆಳವಣಿಗೆ ಮತ್ತು ಸಂತಾನೋತ್ಪತ್ತಿಯಲ್ಲಿ ಅಜೀವ ವಸ್ತುಗಳು ಕಂಡುಬರುವುದಿಲ್ಲ. ಈ ಮೂಲಭೂತ ಗುಣದಿಂದಲೇ ಜೀವಿಗಳು ಈ ಜಗತ್ತಿನಲ್ಲಿ ತುಂಬಾ ಕಾಲ ಅಳಿಯದೆ ಉಳಿದುಕೊಳ್ಳುತ್ತವೆ. ಪ್ರೋಟಾನ್ ಮತ್ತು ನ್ಯೂಕ್ಲಿಕ್ ಆಮ್ಲಗಳಿದ್ದರೆ ಜೀವ ಉಳಿಯುವುದಿಲ್ಲ. ನೀರು ಅಜೀವ ಜಗತ್ತಿಗೂ ಮುಖ್ಯ, ಜೀವ ಜಗತ್ತಿಗೂ ಕೂಡ ಮುಖ್ಯ. ಜೀವದ್ರವ್ಯದಲ್ಲಿ ಅರವತ್ತರಿಂದ ತೊಂಬತ್ತರಷ್ಟು ನೀರಿರುತ್ತದೆ. ನೀರಿಲ್ಲದೆ ಯಾವುದೇ ಜೀವಿ ಬದುಕಿರಲಾರದು. ಜೀವದ್ರವ್ಯದಲ್ಲಿ ಪ್ರೋಟೀನು, ಶರ್ಕರ ಪಿಷ್ಟಗಳು, ಮೆದಸ್ಸು, ಲವಣಾಂಶಗಳು ಸೇರುತ್ತವೆ. ಜೀವಿಯಲ್ಲಿ ತುಂಬಾ ವ್ಯವಸ್ಥಿತವಾದ ಉಸಿರಾಟ, ಬೆಳವಣಿಗೆ, ಸಂತಾನೋತ್ಪತ್ತಿಯನ್ನು ಕಾಣಬಹುದು. ಜೀವಿ ಯಾವುದೇ ಬಾಹ್ಯ ಪ್ರೇರಣೆ ಇಲ್ಲದೆ ಚಲಿಸಬಲ್ಲದು. ಒಂದು ಕಡೆ ನಿಂತಿರುವ ಸಸ್ಯ ಕೂಡ ಸುತ್ತಲಿನ ಸನ್ನಿವೇಶಕ್ಕೆ ಜೀವಂತವಾಗಿ ಸ್ಪಂದಿಸುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಕೊಡಿ.